ನಿಜಕ್ಕೂ ಇದು ಬೈಂದೂರು ಜನತೆಯ ಪಾಲಿಗೆ ಒಂದು ಕರಾಳ ಸಂಗತಿ. ಬೈಂದೂರಿನ ಜನಸಾಮಾನ್ಯರು, ಮುದ್ದು ಮಕ್ಕಳು, ಕ್ರೀಡಾಪಟುಗಳು ಹಾಗೂ ಇಲ್ಲಿ ಆಟವಾಡುವ ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಇವತ್ತು ದುಃಖಿಸುವಂತಹ ಘಟನೆಗಳು ನಡೆಯುತ್ತಿದೆ. ಭವಿಷ್ಯದ ದೃಷ್ಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಮುದ್ದು ಮಕ್ಕಳಿಗೆ ಈ ಮೈದಾನ ಅತಿ ಅಗತ್ಯ. ಅವರ ಮುಂದಿನ ಭವಿಷ್ಯದ ಮುಂದಿನ ಪೀಳಿಗೆಗೆ ಈ ಮೈದಾನ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಎಂಬುದು ಎಲ್ಲರ ಮಾತಿನಲ್ಲಿ ವ್ಯಕ್ತವಾಗುತ್ತದೆ. ಆದರೆ ಈ ಮುದ್ದು ಮಕ್ಕಳು ಆಡುವ ಪುಣ್ಯ ಭೂಮಿಯನ್ನು ಬಗೆದರಲ್ಲ ಎಂಬುದೇ ಬೇಸರದ ಸಂಗತಿ. ಕವಿ ಅಡಿಗರ ಪುರಭವನವನ್ನು ಬೈಂದೂರಿನ ಯಾವುದಾದರೂ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಬಹುದಿತ್ತು. ತಮ್ಮ ರಾಜಕೀಯ ಪ್ರಾಬಲ್ಯ, ಪ್ರತಿಷ್ಠೆ, ಹಣಬಲ ಇವೆಲ್ಲವನ್ನು ಬಳಸಿಕೊಂಡು ಮೈದಾನದಲ್ಲಿಯೇ ನಾವು ಪುರಭವನವನ್ನು ನಿರ್ಮಿಸುತ್ತೇವೆ ಎನ್ನುವವರಿಗೆ ಏನೆನ್ನಬೇಕು? ಇದಕ್ಕೆಲ್ಲ ಬೈಂದೂರಿನ ಜನತೆಯೇ ದಿಟ್ಟವಾಗಿ ಉತ್ತರಿಸಬೇಕಾಗಿದೆ.